ಇವತ್ತು ನಿಮಗೆ ಸೀಮೆ ಸೆಪ್ಪೆ ತೋರಿಸ್ತೀನಿ. ಅವತ್ತೊಂದು ಸೆಪ್ಪೆ ತೋರಿಸಿದ್ದೆ, ಅದು ಒಂಥರ ಡಿಫ್ರೆಂಟಾಗಿ ಕಬ್ಬು ಥರ ಹೈಟಾಗಿ ಬೆಳೆಯುತ್ತೆ. ಇದು ಬೆಳೆಯುತ್ತೆ ಅದೇ ಥರ, ಅದು ಬೇರೆ ಇದು ಬೇರೆ. ಇದನ್ನು ನಾವು ಮೇಪೇರ್ ಅಂತಿದ್ವು ಅವಾಗ. ನೋಡ್ರಿ ಇದು ಹೇಗಿದೆ ಅಂತಂದರೆ, ಈ ಸಜ್ಜೆ ಸಜ್ಜೆನ ನೋಡಿದರೆ ಹೆಂಗೋ ಗೊತ್ತಿಲ್ಲ, ನೀವು ನೋಡಿರೋರ್ಗೆ ಗೊತ್ತಾಗುತ್ತೆ. ಸಜ್ಜೆ ಇದೇ ಥರ ಬರೋದು. ಸಜ್ಜೆ ಆಮೇಲೆ ಜೋಳ, ಬಿಳಿ ಜೋಳ, ಅದೆಲ್ಲ ಈ ಥರ ತೆನೆ ಬರುತ್ತೆ ಉದ್ದೂಕ, ಆ ಥರ ಇದು. ನಾನು ಇನ್ನೊಂದು ಸೆಪೆ, ಸೀಮೆ ಸೆಪ್ಪೆ ತೋರಿಸಿದ್ದೆ, ಅಂದರೆ ಹಸುಗಳಿಗೆ ಹಾಕೋದಕ್ಕೆ. ಅದಿನ್ನೂ ಚೆನ್ನಾಗಿ ಬೆಳೆಯುತ್ತೆ ಇದಕ್ಕಿಂತ. ಹಂಗಾಗಿ ಈಗೆಲ್ಲ ಏನೋ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ. ಈ ಸೆ ಈ ಸೆ ಈ ಸೀಮೆ ಸೆಪ್ಪೆನ ತೆಗೆದ್ಬಿಟ್ಟು ಆ ಸೀಮೆ ಸೆಪ್ಪೆನ ತಂದು ಇಟ್ಕೊಂಡು ಬೆಳೆಸ್ತಾ ಇದ್ದಾರೆ. ಇದು ಫಸ್ಟು ನಮ್ಮ ಮನೇಲಿ ಹಸುಗಳಿದ್ದಾಗ ನಾವು ಇದನ್ನೇ ಹಾಕಿದ್ದು. ಡೈಲಿ ಇದನ್ನು ಕೊಯ್ದುಕೊಂಡು ತಗೊಂಡು ಹೋಗ್ತಿದ್ವಿ. ತುಂಬ ಭಾರ ಇರ್ತದೆ, ಯಾಕೆಂದರೆ ಬರೀ ದಂಟು, ಇವಾಗ ಕಾಣಿಸ್ತಾ ಇದೆಯಲ್ಲ ಇದೆಲ್ಲ ಬರೀ ಸೆಪ್ಪೆ ದಂಟಿರುತ್ತಲ್ವ, ತುಂಬ ಭಾರ ಇದು, ಶಾನೆ ಹೊತ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ. ಆ ಥರ ಇದ್ದಿದೆ ಇದು. ಇದನ್ನು ಹಸುಗಳು ತುಂಬ ಚೆನ್ನಾಗಿ ತಿಂತವೆ ಇವು. ಹಸುಗಳಿಗೋಸ್ಕರನೇ ಈಗಂತೂ ಸೀಮೆ ಹಸುಗಳಿಗೆ ಇದೆ. ಇದನ್ನು ಬಿಟ್ಟು ಇನ್ನು ಏನು ಬೆಳ್ಸೋಕ್ಕೂ ಆಗಲ್ಲ. ಯಾಕಂತಂದರೆ ಇದು ಕೊಯ್ದ್ಕೊಂಡ್ಬಿಟ್ರೆ ಮತ್ತೆ ಇದಕ್ಕೂ ಸ್ವಲ್ಪ ಗೊಬ್ಬರ ಗಿಬ್ಬರ ಹಾಕ್ತಾರೆ, ಹಾಕಬಾರ್ದು. ಗೊಬ್ಬರ ಹಾಕಿ ಏನೂ ತಿನ್ನಬಾರ್ದು ಹೇಳ್ಬೇಕು ಅಂತಂದರೆ. ನೇಚರ್ ತುಂಬ ಕೊಡುತ್ತೆ ನಮಗೆ. ಆರಾಮಾಗಿ ನೇಚರ್ ಜೊತೆ ಬೆಳೆಯುವಂಥದ್ದನ್ನು ಬೆಳ್ಕೊಂಡು ತಿನ್ನಬೇಕು. ಅದಿರಲಿ ಬಿಡಿ, ಅದನ್ನೆಲ್ಲ ಚೇಂಜ್ ಮಾಡೋಕ್ಕಾಗುತ್ತಾ? ಚೇಂಜ್ ಆಗ್ಬೋದೇನೋ ಅಷ್ಟೇ, ಚೇಂಜ್ ಇವತ್ತೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದಕ್ಕೆ ಸ್ವಲ್ಪ ಏನಾದರೂ ಗೊಬ್ಬರ ಹಾಕಿದ್ರೆ ಬೇಗ ಬೆಳೆಯುತ್ತೆ, ಇಲ್ಲ ಹಾಕದೇ ಇದ್ರೂ ಬೆಳೆಯುತ್ತೆ. ಅದು ಹಾಕಿದ್ರೆ ಸ್ವಲ್ಪ ಬೇಗ ಬೆಳೆಯುತ್ತೆ, ಇಲ್ಲಾಂದ್ರೂ ಬೆಳೆಯುತ್ತೆ. ಆ ಥರ ಇದು. ಇವಾಗ ಇಕ್ಕಿರೋ ಸೀಮೆ ಸೆಪ್ಪೆನೂ ಇದೇ ಥರನೇ, ಇದು ಅದೇ ಥರ. ಆದರೆ ಇದು ಬೇರೆ ಸೀಮೆ ಸೆಪ್ಪೆ, ಅದು ಬೇರೆ ಸೀಮೆ ಸೆಪ್ಪೆ. ಆದರೆ ನನಗೆ ಇದರಲ್ಲಿ ಆ ತಳಿ ಆ ಥರ ಗೊತ್ತಿಲ್ಲ, ಅದರ ಹೆಸರು ಏನು ಅಂತೇಳಿ. ಒಟ್ಟಿನಲ್ಲಿ ಇದು ಸೀಮೆ ಸೆಪ್ಪೆ ಹಸುಗಳಿಗೆ ತುಂಬ ಇಷ್ಟ, ಸೀಮೆ ಹಸುಗಳಿಗೆ. ನಾಟಿ ಹಸುಗಳಾದರೆ ಆರಾಮಾಗಿ ಮೇಯ್ಕೊಂಬರ್ತವೆ, ಅವು ತುಂಬ ಚೆನ್ನಾಗಿ ಬದುಕ್ತವೆ ನಾಟಿ ಹಸುಗಳು ಆರೋಗ್ಯವಾಗಿ. ಸೀಮೆ ಹಸುಗಳೇ ಅವು ಪಾಪ ಹಂಗೆ ಹಿಂಗೆ ಬದುಕ್ತಾ ಇರ್ತವೆ. ಬರೀ ಹಾಲು ಕೊಟ್ಟು ಹಾಲು ಕೊಟ್ಟು ಹಾಲು ಕೊಟ್ಟು, ಆ ಹಾರ್ಮೋನು ಹಾಕಿರೋವಂಥ ಹಾಲಲ್ಲಿ ಏನೂ ಇರಲ್ಲ, ಸುಮ್ಮನೆ ಹಾಲು ಕೊಡ್ತಾ ಇರ್ತವೆ ಅಷ್ಟೆ. ಇದಿಷ್ಟು ಸೀಮೆ ಸೆಪ್ಪೆ ಬಗ್ಗೆ ನನಗೆ ತಿಳ್ಕೊಂಡಿರೋ ಅಷ್ಟು. ನೀವೇನಾದರೂ ಹೇಳಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ಇದಿಷ್ಟು ಸೀಮೆ ಸೆಪ್ಪೆ ಬಗ್ಗೆ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.